ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024ರ ಒಂದು ಭಾಗ 1ರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ 1ರ ಪುಸ್ತಕದೊಳಗೆ ಇಲ್ಲಿ ಅಧ್ಯಾಯ 8 ನ್ಯಾಯಾಂಗದ ಬಗ್ಗೆ ಇಲ್ಲಿ ನೀಡಿರ್ತಕ್ಕಂಥ ಒಂದು ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ, ರೈಟ್. ಹಾಗಾದ್ರೆ 9ನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆಲ್ರೆಡಿ ಎಲ್ಲಾ ಪಾಠಗಳ ಅಧ್ಯಯನದ ವಿಡಿಯೋಗಳನ್ನ ನಾನು ಆಲ್ರೆಡಿ ಅಭ್ಯಾಸ ವಿಡಿಯೋ ಅಂತ ಇದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತಾನೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ತರಗತಿಯೊಳಗೆ ಈ ಒಂದು ವಿಡಿಯೋದೊಳಗೆ ಅಭ್ಯಾಸಗಳು ಇಲ್ಲಿ ಕೊಟ್ಟಿದ್ದಾರೆ, ಒಂದೊಂದಾಗಿ ತಿಳಿತಾ ಹೋಗೋಣ, ಓಕೆನಾ. ಇಲ್ಲಿ ಅಭ್ಯಾಸಗಳಂತ ಕೊಟ್ಟಿದ್ರೆ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಹೇಳಿದ್ರೆ, ಹೌದಾ. ಮೊದಲನೇ ನೋಡಿ, ಸರ್ವೋಚ್ಚ ನ್ಯಾಯಾಲಯವು ಡ್ಯಾಶ್ ರಂದು ಅಸ್ತಿತ್ವಕ್ಕೆ ಬಂದಿತು. ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂತ ನೋಡಿದ್ರೆ ಈ ಒಂದು ಉತ್ತರ ಇಲ್ಲಿ ಬರೆದಿರ್ತೀನಿ ನೋಡಿ, 1950 ಜನವರಿ 28 ಅಂತಕ್ಕಂಥದ್ದು, ಓಕೆನಾ. ಇಲ್ಲಿ ಸ್ಥಳ ಜಾಸ್ತಿ ಇಲ್ಲಿ ಬರ್ದೇನೆ, ಓಕೆ ರೈಟ್. ನೋಟ್ಸ್ನ ಬರೆಯೋಕ್ಕಾಗಿ ನೀವು ನೀಟಾಗಿ ಬರಿತಾ ಹೋಗಿ, ಓಕೆ. ಅಂತ ಎರಡನೇ ನೋಡಿ, ಸಂವಿಧಾನದ 32ನೇ ವಿಧಿಯ ಅಡಿಯಲ್ಲಿ ಹೊರಡಿಸಬಹುದಾದ ವಿಶೇಷ ಆಜ್ಞೆಗಳ ಸಂಖ್ಯೆ ಎಷ್ಟು ಅಂದ್ರೆಗಿನ 5 ಅಂತಕ್ಕಂಥದ್ದು, ಓಕೆ. ಅಂತ ಮೂರನೇ ನೋಡಿ, ಅಪರಾಧ ನ್ಯಾಯಾಲಯವು ಡ್ಯಾಶ್ ರಂದು ಅಸ್ತಿತ್ವಕ್ಕೆ ಬಂದಿತು. ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು ಅಂದ್ರೆ ಇಲ್ಲಿ ನೋಡಿ, 1974 ಏಪ್ರಿಲ್ 1ರಂದು ಅಂತಕ್ಕಂಥ ನೋಡ್ಬೋದು, ಓಕೆ. ನಾಲ್ಕನೇ ನೋಡಿ, ಕಂದಾಯ ನ್ಯಾಯಾಲಯಗಳಲ್ಲಿ ಅತಿ ಕೆಳ ಹಂತದ ನ್ಯಾಯಾಲಯವೆಂದರೆ ಡ್ಯಾಶ್ ನ್ಯಾಯಾಲಯ. ಎಂತ ನ್ಯಾಯಾಲಯ ಅಂದ್ರೆ ತಹಸೀಲ್ದಾರ್, ತಹಸೀಲ್ದಾರ್, ಓಕೆ, ತಹಸೀಲ್ದಾರ್ ಅಂತಕ್ಕಂಥದ್ದು, ಓಕೆನಾ. ಇಲ್ಲಿ ನೋಡಿ, ಇಲ್ಲಿ ಅಭ್ಯಾಸಗಳಲ್ಲಿ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳ ಆಯ್ತು. ಈಗ ಎರಡನೇ ರೋಮನಕ್ಕೆ ನಾವು ತಿಳಿತಾ ಹೋಗೋಣ, ಓಕೆನಾ ಮಕ್ಕಳೇ. ಇಲ್ಲಿ ನೋಟ್ಸ್ ಬರೆಯಕ್ಕೆ ನೋಡಿ, ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಯನ 8 ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ nyayanga ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರ್ರಿ. ಕೆಳಗೆ ಅಂಡರ್ಲೈನ್ ಮಾಡಿ ಈ ಒಂದು ಪಾಠವನ್ನು ಯಾವತ್ತು ಬರಿತಾ ಇರ್ತೀರ ಆ ದಿನಾಂಕವನ್ನ, ಡೇಟನ್ನ ಇಲ್ಲಿ ಮೆನ್ಷನ್ ಮಾಡಿ, ಓಕೆ. ಅದಾದ ನಂತರ ಏನ್ ಮಾಡ್ತೀರಾ, ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಹೇಳಿದ್ನಲ್ಲ ಅದು ಬರಿತಾ ಹೋಗಿ. ಅದಾದ ನಂತರ ನೀವೇನ್ ಮಾಡ್ತೀರಾ, ಎರಡನೇ ರೋಮನಕ್ಕೆ ಹಾಕಿ ಈ ಕೆಳಗಿನ ಪ್ರಶ್ನೆಗೆ ಸಹಪಾಠಿಗಳೊಂದಿಗೆ ಚರ್ಚಿಸಿ ಉತ್ತರಿಸಿ ಬರಿತಾ ಹೋಗಿ, ಓಕೆನಾ. ಐದನೇ ಪ್ರಶ್ನೆ ನೋಡಿ ಮಕ್ಕಳೇ, ಇಲ್ಲಿ ನೋಡಿ ಐದನೇದು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕ ವಿಧಾನ ಮತ್ತು ಅವರ ಅರ್ಹತೆಗಳಾವುವು ಅಂತ ಕೇಳಿದರೆ, ಓಕೆನಾ, ರೈಟ್. ಇಲ್ಲಿ ಮೊದಲನೇ ನೋಡಿ ಉತ್ತರ ಅಂತ ಬಂದ್ ಬರ್ದು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ರಾಷ್ಟ್ರಪತಿಗಳು, ಅವನ್ನ ರಾಷ್ಟ್ರಾಧ್ಯಕ್ಷರು ಅಂತನೂ ಕರೀತಾರೆ, ಓಕೆನಾ, ರಾಷ್ಟ್ರಪತಿಗಳು ನೇಮಿಸುತ್ತಾರೆ ಅಂತಕ್ಕಂಥದ್ದಾಯ್ತು. ಅದಾನಂತರ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅರ್ಹತೆಗಳು ಒಂದೊಂದಾಗಿ ತಿಳಿತಾವಣ, ಓಕೆ.
ಮೊದಲನೇ ನೋಡಿ, ಭಾರತದ ಪ್ರಜೆಯಾಗಿರ್ಬೇಕು ಅವರು. ಆ ನಂತರ ಎರಡನೇದು, ಯಾವುದೇ ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ 5 ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿರಬೇಕು ಅಥವಾ ಯಾವುದೇ ಉಚ್ಚ ನ್ಯಾಯಾಲಯದಲ್ಲಿ 10 ವರ್ಷಗಳ ಕಾಲ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು ಆಗಿರ್ತದೆ. ಪಾಯಿಂಟ್ ಎರಡನೇದು. ಮೂರನೇದು, ರಾಷ್ಟ್ರಾಧ್ಯಕ್ಷರ ಅಂದ್ರೆ ರಾಷ್ಟ್ರಪತಿಗಳ ಅಭಿಪ್ರಾಯದಲ್ಲಿ ನ್ಯಾಯ ತಜ್ಞರಾಗಿರಬೇಕು ಅಂತಕ್ಕಂಥದ್ದು. ಇದು ಮೂರನೇ ಪಾಯಿಂಟ್. ಓಕೆನಾ? ಇವು ಅರ್ಹತೆಯಾಗಿರ್ತವೆ. ಮುಂದಿನ ಪ್ರಶ್ನೆ ನೋಡ್ತೋಣ. ಆರನೇ ನೋಡಿ, ಉಚ್ಚ ನ್ಯಾಯಾಲಯದ ಅಧಿಕಾರ ಮತ್ತು ಕಾರ್ಯಗಳಾವುವು ಅಂತ ಕೇಳಿದ್ರೆ, ಹೌದಾ? ಉತ್ತರ ನೋಡಿ, ಉಚ್ಚ ನ್ಯಾಯಾಲಯದ ಅಧಿಕಾರ ಮತ್ತು ಕಾರ್ಯಗಳಾವುವು ಅಂತ ಕೇಳಿದ್ರೆ ಕಾರ್ಯಗಳು ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ ನೋಡಿ. ವೈವಾಹಿಕ ಸಂಬಂಧಗಳು, ಮರಣ ಪತ್ರ ಹಾಗೂ ನ್ಯಾಯಾಂಗ ನಿಂದನೆ ಈ ವಿಷಯಗಳಿಗೆ ಸಂಬಂಧಿಸಿದ ವಿವಾದಗಳನ್ನು ಇತ್ಯರ್ಥಪಡಿಸುವ ಮೂಲ ಅಧಿಕಾರ ವ್ಯಾಪ್ತಿ ಹೊಂದಿರುತ್ತೆ ಅಂತಕ್ಕಂಥದ್ದು. ಅಂದ್ರೆ ಎರಡನೇ ನೋಡಿ, ಅಧೀನ ನ್ಯಾಯಾಲಯಗಳು ನೀಡಿದ ತೀರ್ಪುಗಳ ವಿರುದ್ಧ ಮೇಲ್ಮನವಿಗಳನ್ನು ಸ್ವೀಕರಿಸಿ ಇತ್ಯರ್ಥಪಡಿಸುವ ಮನವಿ ಅಧಿಕಾರ ವ್ಯಾಪ್ತಿ ಹೊಂದಿರುತ್ತೆ ಅಂತ ನೋಡ್ಬೋದು. ಅಂದ್ರಲ್ಲಿ ಮೂರನೇ ಪಾಯಿಂಟ್ ನೋಡಿ, ಅದರಲ್ಲಿ ನೋಡಿ ಏನ್ ಕೊಡಿದರೆ, ಉಚ್ಚ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಬರುವ ಅಧೀನ ನ್ಯಾಯಾಲಯಗಳಲ್ಲಿನ ಮೊಕದ್ದಮೆಯನ್ನು ತನ್ನಲ್ಲಿಗೆ ವರ್ಗಾಯಿಸುವಂತೆ ಕೆಲವು ನಿಯಮಗಳನ್ನು ಅಧೀನ ನ್ಯಾಯಾಲಯಗಳು ಪಾಲಿಸುವಂತೆ ಮತ್ತು ಎಲ್ಲಾ ದಾಖಲಾತಿಗಳನ್ನು ಸಂಗ್ರಹಿಸಿಕೊಳ್ಳುವಂತೆ ನಿರ್ದೇಶನ ನೀಡಿ ಅವುಗಳ ಮೇಲ್ವಿಚಾರಣೆ ಮಾಡುವ ಅಧಿಕಾರ ಕಾರ್ಯವನ್ನು ಹೊಂದಿದೆ. ಇವುಗಳಲ್ಲದೆ ಸಿಬ್ಬಂದಿ ನೇಮಕ ಮತ್ತು ನಿಯಂತ್ರಣ, ಮೂಲಭೂತ ಹಕ್ಕುಗಳ ರಕ್ಷಣೆ, ವಿವಿಧ ರಿಟ್ ಅರ್ಜಿಗಳನ್ನು ಸ್ವೀಕರಿಸಿ ನ್ಯಾಯ ಒದಗಿಸುವ ಕಾರ್ಯ ನಿರ್ವಹಿಸುತ್ತದೆ ಅಂತಕ್ಕಂಥ ನೋಡಬಹುದು. ಓಕೆ ಮಕ್ಕಳೇ, ಏಳನೇ ನೋಡಿ, ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಇರುವ ಅಧೀನ ನ್ಯಾಯಾಲಯಗಳಾವು ಯಾವ್ಯಾವು ನೋಡಿದರೆ ಉತ್ತರ ಪ್ರಶ್ನೆ ಹೆಂಗಿರುತ್ತೆ ಅದೇ ರೀತಿ ಮೊದಲು ಬರಬೇಕಾಗುತ್ತೆ. ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಇರುವ ಅಧೀನ ನ್ಯಾಯಾಲಯಗಳೆಂದರೆ ಅಂತಕ್ಕಂಥ ಬರೆದು ಇಲ್ಲಿ 4 ಯಾವ ನೋಡಿದರೆ, ಮೊದಲನೇದು ಅಧೀನ ನ್ಯಾಯಾಧೀಶರ ನ್ಯಾಯಾಲಯ ಅಂತಕ್ಕಂಥದ್ದು, ಎರಡನೇದು ಹೆಚ್ಚುವರಿ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ ಅಂತಕ್ಕಂಥದ್ದು, ಮೂರನೇದು ಮುನ್ಸಿಫ್ ನ್ಯಾಯಾಲಯ ಅಂತಕ್ಕಂಥದ್ದು, ನಾಲ್ಕನೇದು ಹೆಚ್ಚುವರಿ ಮುನ್ಸಿಫ್ ನ್ಯಾಯಾಲಯ ಅಂತಕ್ಕಂಥ ನೋಡ್ಬೋದು. ಓಕೆ, ಎಂಟನೇ ನೋಡಿ, ಜನತಾ ನ್ಯಾಯಾಲಯ ಅಂದ್ರೆ ಲೋಕ್ ಅದಾಲತ್ ಅಂತಕ್ಕಂಥದ್ದು. ಜನತಾ ನ್ಯಾಯಾಲಯಗಳನ್ನು ಸ್ಥಾಪಿಸುವ ಉದ್ದೇಶಗಳೇನು, ಅವು ಯಾವಾಗ ಅಸ್ತಿತ್ವಕ್ಕೆ ಬಂದವು ಅಂತ ನೋಡಿದರೆ ಉತ್ತರ, ಜನತಾ ನ್ಯಾಯಾಲಯಗಳು ಸ್ಥಾಪಿಸುವ ಉದ್ದೇಶಗಳು ನೋಡಿದರೆ ಇಲ್ಲಿ ಮೊಕದ್ದಮೆಗಳನ್ನು ಶೀಘ್ರಗತಿಯಲ್ಲಿ ಮತ್ತು ಕಡಿಮೆ ವೆಚ್ಚದಲ್ಲಿ ಇತ್ಯರ್ಥಪಡಿಸುವುದು ಅಂತಕ್ಕಂಥದ್ದು. ಇನ್ನೊಂದು ಪಾಯಿಂಟ್ ನೋಡಿದರೆ ರಾಜಿ ಸಂಧಾನ ಮೂಡಿಸುವುದು ಅಂತಕ್ಕಂಥದ್ದು. ಇತರೆ ನ್ಯಾಯಾಲಯಗಳ ಕಾರ್ಯದ ಹೊರೆಯನ್ನು ಕಡಿಮೆ ಮಾಡುವುದು ಇದು ಲೋಕ ಅದಾಲತ್ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಆ ಅಂತಗಳು ಅವು ಯಾವಾಗ ಅಸ್ತಿತ್ವಕ್ಕೆ ಬಂದವು ನೋಡಿದರೆ 1985ರಲ್ಲಿ ಜನತಾ ನ್ಯಾಯಾಲಯಗಳು ಅಸ್ತಿತ್ವಕ್ಕೆ ಬಂದವು ಅಂತಕ್ಕಂಥ ನಾವು ನೋಡಬಹುದು. ಓಕೆನಾ?
ಹಾಗಾದ್ರೆ ಮಕ್ಕಳೇ, ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thanks for watching, bye.